Hi, welcome to my channel. Today we are going to see
Hundred Kannada Gade Matugalu. So let's start the video.
ಅತಿ ಆಸೆ ಗತಿಗೇಡು. ಮನಸ್ಸಿದ್ದರೆ ಮಾರ್ಗ. ಆರೋಗ್ಯವೇ ಭಾಗ್ಯ. ತಾಳಿದವನು ಬಾಳಿಯಾನು. ಕಾಯಕವೇ ಕೈಲಾಸ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಕುಂಬಾರನಿಗೆ ವರುಷ, ದೊನ್ನಿಗೆ ನಿಮಿಷ. ದೇಶ ಸೇವೆ ಈಶ ಸೇವೆ. ಕೈ ಕೆಸರಾದರೆ ಬಾಯಿ ಮೊಸರು. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಕೆಟ್ಟ ಮೇಲೆ ಬುದ್ಧಿ ಬಂತು. ಆಡಿದ್ದೇ ಆಟ, ಹೂಡಿದ್ದೇ ಲಗ್ಗೆ. ಕಳ್ಳನ ಮನಸ್ಸು ಹುಡುಲಗೆ. ದುಡ್ಡಿದ್ದವನೇ ದೊಡ್ಡಪ್ಪ. ಮಾಡಿದ್ದುಣ್ಣು ಮಾರಾಯ. ನಾಳೆ ಎಂದವನ ಮನೆ ಹಾಳು.
ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು.
ಹೆತ್ತವರಿಗೆ ಹೆಗ್ಗಣ ಮುದ್ದು. ಕಳ್ಳವನಿಗೆ ಸುಳ್ಳೇ ಬಲ.
ಮಾತು ಬೆಳ್ಳಿ, ಮೌನ ಬಂಗಾರ. ನಗುವವರ ಮುಂದೆ ನಗೆಗೇಡು.
ದೇಶ ಸುತ್ತು, ಕೋಶ ಓದು. ಸಜ್ಜನರ ಸಂಗ ಹೆಜ್ಜೇನು ಸವಿಯಂತೆ. ದುರ್ಜನರ ಸಂಗ ಅಭಿಮಾನ ಭಂಗ. ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಕೆಲಸಕ್ಕೆ ಕರೆಯಬೇಡ, ಊಟಕ್ಕೆ ಮರೆಯಬೇಡ. ಊರಿಗೆ ಅರಸನಾದರೂ ತಾಯಿಗೆ ಮಗ. ತಾಯಿ ಕಲಿಸಿದ ಬುದ್ಧಿ ಸಾಯುವ ತನಕ.
ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ದುಷ್ಟರನ್ನು ಕಂಡು ದೂರ ಇರು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಶಕ್ತಿಗಿಂತ ಯುಕ್ತಿ ಮೇಲು. ಮನೆಗೆ ಮಾರಿ, ಊರಿಗೆ ಉಪಕಾರಿ. ವಿದ್ಯೆಗೆ ವಿನಯವೇ ಭೂಷಣ. ತುಂಬಿದ ಕೊಡ ತುಳುಕುವುದಿಲ್ಲ. ಸುಖ ಬಂದಾಗ ಹಿಕ್ಕ ಹಿಗ್ಗಬೇಕು, ಕಷ್ಟ ಬಂದಾಗ ಕುಗ್ಗಬೇಕು. ದುಡ್ಡು ಮರದ ಮೇಲೆ ಬೆಳೆಯಲ್ಲ.
ಇಬ್ಬರ ಜಗಳೆಯಲ್ಲಿ ಮೂರನೆಯವನಿಗೆ ಲಾಭ. ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಆಸೆಯೇ ದುಃಖಕ್ಕೆ ಮೂಲ. ಜನಸೇವೆಯೇ ಜನಾರ್ದನ ಸೇವೆ. ಅಂಬಲಿ ಕುಡಿದರೂ ಇಂಬಾಗಿ ಕುಡಿ. ದೂರದ ಬೆಟ್ಟ ನುಣ್ಣಗೆ. ರಾಜನಂತೆ ಪ್ರಜೆ. ದುಡಿಮೆಯೇ ದೇವರು. ಉಂಡ ಮನೆ ಜಂತಿ ಎನ್ನಿಸಬಾರದು. ಪಾಳಿಗೆ ಬಂದದ್ದು ಪಂಚಾಮೃತ. Please like, subscribe and share the video.
ಅಹಂಕಾರ ಇದ್ದ ಮನುಷ್ಯ ಏನನ್ನೂ ಸಾಧಿಸಲಾರ. ಅಹಂಕಾರಕ್ಕೆ ಉದಾಸೀನವೇ ಮುದ್ದು. ಇದ್ದಾಗ ನವಾಬ ಸಾಬ, ಇಲ್ಲದಾಗ ಫಕೀರ ಸಾಬ. ಅಲ್ಪರ ಸಂಗ ಅಭಿಮಾನ ಭಂಗ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಕಾಮಾಲೆ ಕಣ್ಣಿಗೆ ಜಗವೆಲ್ಲ ಹಳದಿ. ನಾಯಿ ಬೊಗಳಿದರೆ ನಾಗಲೋಕ ಹಾಳೇ. ತಿರುಕನ ಕನಸು ನಿಜ ಅಲ್ಲ.
ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು. ಉಪ್ಪಿಟ್ಟವನ್ನು ಮುಪ್ಪಿನ ತನಕ ನೆನೆ. ಸಾಲವೇ ಶೂಲ. ಹುಟ್ಟಿಸಿದ ದೇವರೆಂದು ಹುಲ್ಲು ಮೇಯಿಸಲಾರ. ಥೂ ಅಂದ್ರು ತಾ ಅಂತಾನ. ಶಂಖದಿಂದ ಬಂದರೆ ತೀರ್ಥ. ರಕ್ತವೇ ದುಡ್ಡಿನ ತಾಯಿ. ದಿಕ್ಕಿಲ್ಲದವರಿಗೆ ದೇವರೇ ಗತಿ. ಮಾಡಬಾರದು ಮಾಡಿದ್ರ ಆಗಬಾರದು ಆಗುತ್ತ. ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು. ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ. ಜಾಣನಿಗೆ ಮಾತಿಗೆ ಪೆಟ್ಟು, ದಡ್ಡನಿಗೆ ದೊಣ್ಣೆನೇ ಪೆಟ್ಟು. ಪಾಲಿಗೆ ಬಂದದ್ದು ಪಂಚಾಮೃತ. ಎಲ್ಲ ಜಾಣ ತುಸು ಕೋನ. ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ. ರವಿ ಕಾಣದ್ದು ಕವಿ ಕಂಡ. ಬಲ್ಲಿಗೆ ಕಾಯಿ ಭಾರವೇ. ಅಕ್ಕಿ ಉಂಡವ ಹಕ್ಕಿ, ಜೋಳ ಉಂಡವ ತೋಳ. ಜ್ಞಾನಿ ಬಂದರೆ ಗೌರವಿಸು, ಹೀನ ಬಂದರೆ ತ್ಯಜಿಸು. ಬರಗಾಲದಲ್ಲಿ ಅಧಿಕ ಮಾಸ. ನಾಯಿ ಬಾಲ ಯಾವತ್ತೂ ಡೊಂಕೆ. ಹಂಗಿನ ಅರಮನೆಗಿಂತ ಗುಡಿಸಲೇ ಮೇಲು. ಪೆನ್ನು ಖಡ್ಗಕ್ಕಿಂತ ಹರಿತ. ಒಕ್ಕಲಿಗ ಒಕ್ಕಿದರೆ ಜಗವೆಲ್ಲ ಬಿಕ್ಕುವುದು.
ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲು. ಶ್ರೀಮಂತಿಕೆಗಿಂತ ಹೃದಯವಂತಿಕೆ ಮೇಲು. ಸತ್ಯವಂತರು ಸದಾ ಸರ್ವ ಸ್ವತಂತ್ರರು. ಅಯ್ಯ ಎಂದರೆ ಸ್ವರ್ಗ, ಎಲ್ಲವೂ ಎಂದರೆ ನರಕ. ನಿಜವಾದ ಶಿಕ್ಷಣವೆಂದರೆ ಮಾನವೀಯತೆ ವಿಕಾಸ. ಸಮುದ್ರದ ಅಲೆಗಳು ಮತ್ತು ಸಮಯ ಯಾರಿಗಾಗಿಯೂ ಕಾಯುವುದಿಲ್ಲ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ದ್ವೇಷ ಸಾಧಿಸುವವನು ಮನುಷ್ಯನೇ ಅಲ್ಲ. ವ್ಯಕ್ತಿಯ ಸ್ವಭಾವವನ್ನು ಅವರ ಮಾತು ಹೇಳುತ್ತದೆ. ಕೋಪವು ದಡ್ಡತನದಲ್ಲಿ ಹುಟ್ಟಿ ಪಶ್ಚಾತ್ತಾಪದಲ್ಲಿ ಕೊನೆಗೊಳ್ಳುತ್ತದೆ. ಸತ್ಯದಿಂದ ಜ್ಞಾನಾನಂದಗಳು ಲಭಿಸುತ್ತದೆ. ಮುಂದಿನ ಜಗತ್ತಿಗೆ ಒಳಿತಿಗೆ ಹಿಂದಿನ ಇತಿಹಾಸ ದಾರಿದೀಪ. ಸಂತೋಷ ಎಲ್ಲರಿಗೂ ಬೇಕು, ಆದರೆ ಅದಕ್ಕೆ ಯಾರೂ ಕಷ್ಟ ಪಡಲು ಸಿದ್ಧರಿಲ್ಲ. ದಾನ ಧರ್ಮ ಮಾಡಿ ಬಡವರಾದವರು ಯಾರೂ ಇಲ್ಲ. ಜ್ಞಾನ ಆಗಮಿಸುವಾಗ ಅಹಂಕಾರ ದೂರ ಸರಿಯುತ್ತದೆ. ಯಾವುದು ಒಬ್ಬರಿಗೆ ಸಾಧ್ಯ ಅದು ಎಲ್ಲರಿಗೂ ಸಾಧ್ಯ. ಪಶ್ಚಾತ್ತಾಪ ಪಡುವವರನ್ನು ಕ್ಷಮಿಸುವುದೆಂದರೆ ನೀರಿನ ಮೇಲೆ ಚಿತ್ರ ಬರೆದಂತೆ. ಒಳ್ಳೆಯ ಗುಣ ಕಲಿಯಿರಿ, ಒಳ್ಳೆಯ ಜೀವನ ನಡೆಯಿರಿ. Thanks for watching the video. Please subscribe, like and share. Thanks for watching. Please subscribe, like and share.